ಇದು ಹಿಂಗಿಟ್ಟಿಗ ಹಿಂಗೆ ಕಟ್ ಮಾಡಿದ ಹಿಂಗೆ ತಿರುಗ್ಬಿಟ್ರೆ ಸಾಕು.
ಹ್ಞೂ ಎರಡು ರೌಂಡ್ ಹೊಡೆದಿದ್ದು ಚಕ್ರ, ಮೂರು ರೌಂಡ್
ಏನ?
ತಲೆಯಾಗ ಪಾತ್ರ ಇತ್ತದವಲ್ಲ.
ಹಾಂ,
ಚೇರ್ ಸೇರ್ಸಿ ಬಾಟಮ್ಸ್ ಅಪ್ ಹೊಡಿಯೋದೆ. Cheers guys, welcome back to Mister Missus Sai YouTube channel. ನನಗೆ ಇವತ್ತು ನಾಷ್ಟ ನಮಗೆ ಆಲೂ ಪರಾಟ ಮಾಡ್ಕೊಡಂತ, ನಾರ್ತ್ ಇಂಡಿಯನ್ ಡಿಶ್. ವಾ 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 ವಾ,
ಎಷ್ಟು ಸಾಫ್ಟ್ ಮಾಡಿ ನೋಡಿ.
ಫಸ್ಟ್ ಇವ್ ನಾಷ್ಟ ಮಾಡೋದ್ರಿಂದನೇ ವ್ಲಾಗ್ ಸ್ಟಾರ್ಟ್ ಆಕವು. ಹಾಂ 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 ನೋಡಿ ಸಾಫ್ಟ್,
ಕುಂತು ತಿನ್ನೋಗು.
ಬಿಸಿ ಭಾಳ ಐತಿ. ಹೆಂಗಿಲ್ಲ, ನೀ ಇಲ್ಲಿ ಮಾಡ್ತಾ ಇರ್ಬೇಕು, ನಾನು ಬಿಸಿ ಬಿಸಿ ಹಂಗೆ ತಿಂತಾ ಇರ್ಬೇಕು,
ನಾ ಅಲ್ಲಿ ಬಿಸಿ ಬಿಸಿ ತಂದ್ಕೊಟ್ಟು ನೋಡು.
ಇದೇ ಮಜಾ. ತಂದೊಂದು ಕೊಡು, ನಾ ಖಾಲಿ ಮಾಡ್ತೀನಿ.
ಹಾಂ,
ಖಾಲಿ ಆಗ್ತದ, ಬರಲಿ ಬರಲಿ.
ಬಂತು ಬಂತು.
ಹಾಂ, ಈ ಥರ ಜಾಸ್ತಿ ಹಾಕ್ಬೇಕು ಆಲೂ, ಈ ಥರ ಮಸಾಲೆ ಅಂದ್ರೆ ಮಜಾ. ಓ ಭಾಳ ಸುಡಾಗ್ತೈತಿ. ಬಿಸಿ ಬಿಸಿ ಊಟ ತಿನ್ನೋದು ಮಜಾನೇ ಬೇರೆ. ಬರ್ರಿ ಬರ್ರಿ ಎಲ್ಲರೂ ನಾಷ್ಟ ಮಾಡೋಮು, ಫಸ್ಟ್ ಕ್ಲಾಸ್. ಭಾಳ ಸುಡಾಗ್ತೈತಿ, ಸ್ವಲ್ಪ ಬಿಟ್ಟು ತಿಂತೀನಿ. ಆಲೂ ಪರಾಟ ನನಗೆ ತಿಂದು ಸಾಕಾತು, ಮೇಡಮ್ ಯಾರು ತಿಂದ್ರು ಇಷ್ಟು ಸಾಲದು ಅಂತ. ನೆಕ್ಸ್ಟ್ ಈಗ ಇದನ್ನ ಹಿಡಿಯಾಕತ್ತಾರ ಚಾಪತ್ತು. ಇಷ್ಟೇ ಸಾಕ?
ಹ್ಞೂ, ಅಷ್ಟೇ ಅದಾವ, ಎಲ್ಲ ಹಾಕಿನಿ.
ಇಷ್ಟು ಕಾಲು ಬಿಸಿ ಮಾಡಾಕಿರ್ತಾವ. ಈ ಟೈಮ್ನಾಗ ನೀ ಏನು ಕೇಳಿದ್ರು ಇಲ್ಲ ಅನ್ಬಾರ್ದಂತ, ಅದಕ್ಕೆ ವಿಚಿತ್ರ ವಿಚಿತ್ರ ಕೇಳ, ಎಂದೂ ಕೇಳೋದು ಕೇಳಾವತ್ತಾಳ. ಒಮ್ಮೆ ಕೇಳ್ತಿದ್ದಿಲ್ಲ ಈ ಥರ. ಒಬ್ಬಕ್ಕೆ ತಿಂತೀನಿ ಅಂದ್ಬಿಟ್ಟು.
ಬಾ,
ಹಾಂ, ನನಗೆ ಅದೆಲ್ಲ ಬೇಕು ನೋಡಿ, ಫುಲ್ ಬೇಕು. ಕೊಡ್ತೆ?
ಅರ್ಧ ಅರ್ಧ ತಿನ್ನೋಣ ಬಾ.
ಹಾಂ, ಅರ್ಧ ಅರ್ಧ ಇಲ್ಲ,
ಅರ್ಧ ಅರ್ಧ ಸ್ಪೂನ್ ತಗೊಂಬೋಗ್ ನೀನೊಂದು.
ಕರೆ ಕೊಡ್. ಯಾಕೋ ದೊಡ್ಡ ಧೈರ್ಯ ಮಾಡಾಳ ಕೊಡಾಕ. ಬೇಷ ಹೊಡ್ಬಿಡು. ಸ್ಪೂನ್ ಯಾಕೆ ತೊಗೊಂಬಂದು ಗೊತ್ತೇನು? ಸ್ಪೂನ್ ಒಳಗೆ ಎಷ್ಟು ಬೇಕು ಅಷ್ಟೇ ಬರ್ತೈತಿ ತಿಂತೀನಿ. ಕೈ ಹಾಕಿದ್ದೆ ಅಂದ್ರೆ ಪೂರಾ ಹೊಡೆದು ಬಿಡ್ತೇನೆ.
ಕೈಯಲ್ಲೇ ತಿನ್ನಕ್ಕಾಗಲ್ಲ ಇದು.
ತಿಂದು ತೋರಿಸ್ಲೇನು ಎಷ್ಟೋ ಕೈಲಿ ತಿಂದು ತೋರಿಸ್ಲಿ ನೋಡಿ, ಇಷ್ಟು ಬಂತು. ಹೋಲಿ ಪಾಪ, ಇಷ್ಟೇ ತಿಂತೀನಿ. ಹ್ಞೂ, ಕಮ್ಮಗೈತಿ ನತ್ ನತ್ತಗ ತಾಗಿ ಇಂಥವ ಕಾರ್ಬಾರ್ ಮಾಡ್ತಿ ನೋಡ್ಸಂತ ನೀ ಇದ್ರು.
ಒಂದು ಒಂದು ಮೋಸಂಬಿಲ್ಲ ಇಷ್ಟೇ ಬಂತು.
ಇಷ್ಟೇ ಬಂತು.
ಕರೆಕ್ಟ್ ಬಂದದಿಲ್ಲ ಏನು ಸ್ವಲ್ಪ ಬಂದ.
ಹ್ಞೂ, ಚಲೋ ಬಂದೈತಿ. ಎಲ್ಲೈತದ ಮಿಷಿನ್? ಇಲ್ಲಿ ತರ್ಸಿದ್ವಿ ಅದನ್ನ ಅನ್ಬಾಕ್ಸ್, ತಾನೇ ಅನ್ಬಾಕ್ಸ್ ಮಾಡಿ ತಾನೇ ಜ್ಯೂಸ್ ಮಾಡ್ಕೊಂಬಂದ.
ಅಲ್ಲಿ ಅಡುಗೆ ಮನೆಯಾಗೆ ಐತಿ, ಕುಡಿ ನೋಡಿ ಹೆಂಗೆ.
ಹಿಡ್ಕೊ.
Hundred percent real juice.
Juice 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 ಕುಡ್ತೀಯಾ? ಟನ್ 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 ಜ್ಯೂಸ್ ಕುಡ್ತೀಯಾ? ಈ ಪರ್ಫೆಕ್ಟ್ ಜ್ಯೂಸ್ ಆಗ ಆಗತ್ತೆ ಅಲ್ಲ ಪಾಪ.
ಹೌದಿಲ್ಲ? ಹ್ಞೂ,
ಮಿಕ್ಸರ್ ಹಿಡ್ದು ಇಸ ಎಬ್ಬಿಸ್ಬಿಡ್ತಿದ್ವಿ ಎಲ್ಲ. ಹಿಡ್ಕೊಂಡು ನಾ ಕುಡಿತೀನಿ.
ಭಾರಿ ಐತೆ ನೋಡು. ಎಲ್ಲೈತದ ಜ್ಯೂಸ್ ಮೇಕರ?
ಅಲ್ಲೈತ್ ಬಾ, ಅಡುಗೆ ಮನ್ಯಾಗ ತೋರಿಸ್ತೀನಿ. ಹ್ಞೂ, ಸ್ವಲ್ಪ ಸಕ್ಕರೆ ಹಾಕ್ಬೇಕಾಗಿತ್ತ.
ರಿಯಲ್ ಜ್ಯೂಸ್. ಸಕ್ಕರೆ ಏನು ಮಾಡಿ ಹಿಂಗೆ ಕುಡಿ, ರಿಯಲ್ ಜ್ಯೂಸ್ ಅದು.
ಹುಳಿ.
ಇಷ್ಟು ಬಂದೈತಲ್ಲ ಒಂದು ಇದ್ರಲ್ಲಿ. ಮತ್ತು ಮೋಸಂಬಿ ಸ್ವಲ್ಪ ಹುಳಿ. ನಿಮ್ಗೆ ತೋರಿಸ್ತೀನಿ ಬರೋದು ಎಲ್ಲ ಐತಂತೆ. ಈಕೆ ಅನ್ಬಾಕ್ಸ್ ಮಾಡಿ ಈಕಿನೇ ತೊಗೊಂಡು ಕಾರ್ಬಾರ್ ಮಾಡಿ
ನಾ ಹೇಳಿದೆ ನೀ ಫುಲ್ ಫೋನ್ ನೋಡೋಣ.
ಎಷ್ಟು ನೋಡ ನೀನು ಮಾಡ್ಯಾಳಲ್ಲ ಕಾರ್ಬಾರ್.
ಇದು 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 ಮೊಸಂಬಿ ಜ್ಯೂಸ್ ಮಾಡಕ.
ಹಿಂಗಾದ್ವೆ ನೀವು
ಇದು ಇದ್ರಲ್ಲೇ ಇದು ಮಾಡೋದು ಪೊಮಗ್ರಾನೆಟ್.
ಏನು ದಾಳಂಬ್ಯಾ ಹೀಗೆ
ಹಾಂ, ಅದ್ರೊಳಗೆ ಹಾಕಿ ಹಿಂಗೆ ಮಾಡೋದು ಅದು.
ಕ್ರಷ್ ಮಾಡ್ದೇನ?
ಹ್ಞೂ,
ಹೆವಿ ಐತೆ ಇಲ್ಲ ಏನು ಹೋಗೋದು ಜಲ್ದಿ?
ಇಲ್ಲ ಐತಿ, ದಪ್ಪ ಐತಿ.
ಅಯ್ಯೋ ದಪ್ಪ ಐತಿ ಬೇಷ.
ಹ್ಞೂ
ಇದ್ರಾಗ ಜಮಾ ಆಗತ್ತೇನು ಹಿಂಗೆ ಇಡುದೇನ?
ಹ್ಞೂ
ಹೆಂಗ ಹಿಂಗಿಟ್ಟು?
ಹಿಂಗೆ ಮೋಸಂಬಿ ಜ್ಯೂಸ್ ಮಾಡಾಕ ಹಿಂಗೆ ಇಡೋದು, ದಾಳಂಬ್ರಿ ಜ್ಯೂಸ್ ಮಾಡಾಕ ಹಿಂಗೆ ಇಡೋದು.
ಹ್ಞೂ
ಹಿಂಗಿಟ್ಟು ಇದ್ರೊಳಗೆ ಹಾಕಿ ಅದ್ರಲ್ಲೇ ಕ್ರಷ್ ಮಾಡೋದು.
ಹಾಂ
ಇದು ಹಿಂಗಿಟ್ಟಿಗ ಹಿಂಗೆ ಕಟ್ ಮಾಡಿದ ಹಿಂಗೆ ತಿರುಗ್ಬಿಟ್ರೆ ಸಾಕು,
ಹ್ಞೂ
ಜ್ಯೂಸ್ ಎಲ್ಲ ಹೋಗ್ತಾ ಬಂದು.
ಎಲ್ಲ ಖಾಲಿ ಮಾಡಿದಿಲ್ಲ, ಆಮೇಲೆ ಮಾಡೋಂತಾನೆ ಇನ್ನೊಂದ್ಸಲ ತರ್ತೀವಿ.
ಪೊಮಗ್ರಾನೆಟ್ ನೆಕ್ಸ್ಟ್ ದಾಳಂಬ್ರಿ ಜ್ಯೂಸ್ ಮಾಡೋಣ.
ಹ್ಞೂ
ನೀರು ಕುದಿಸಿ ಇಟ್ಟಿನಿ, ಸದ್ದು ಓ ಆರ್ ಎಸ್ ಕುಡಿತೀನಿ. ಕುಡಿಬೇಕಂತ ಎಷ್ಟು ಎಷ್ಟು ಪಾಕೆಟ್ ಕೊಟ್ಟಾರ ಕುಡಿಬೇಕಂತ. ಅದಕ್ಕೆ ಇವತ್ತು ನೀನು ಕುಡಿಬೇಕಂದೆ ಒಂದು ಫುಲ್ ಕುಡಿಬೇಕಂತ ಅದಕ್ಕೆ ಇವತ್ತು ಕುಡಿಯಾಕತ್ತೀನಿ. ಒಂದು ಚಿಪ್ಪು ಗುಳಿಗೆ ಕೊಟ್ಟಿದ್ರು, ಅದೇನೋ ಜಂತಿನ ಗುಳಿಗೆ ಅದನ್ನು ಚೀಪಿನಿ ಚೀಪಿದೆ, ಖಾಲಿ ಆತು.
ಅದಾತು ತೋರ್ಸು.
ಹ್ಞೂ
ಹಾಂ, ಜಂತಿನ ಇಲ್ಲೆಲ್ಲ ವೈಟ್ ವೈಟ್ ಆಗ್ಯಾವಲ್ಲ, ಅದಕ್ಕಾಗ್ಯಾವಂತ ನೀವು.
ಹ್ಞೂ ಇವು ತದ್ದಿನ ತದ್ದೇನು ಏನು ಗೊತ್ತಿಲ್ಲ, ಇವು ಇವು ಅದಕ್ಕೆ ಆಗ್ಯಾವಂತ. ಹೊಟ್ಯಾಗ ಒಂದು ಹುಳ ಇರ್ತದಂತ, ಅದಕ್ಕೆ ಆಗ್ತದಂತ. ಅದಕ್ಕೆ ನೀನು ಒಂದು ಚೀಪ್ತೇನು, ನಿಂದು ಹೊಟ್ಟೆನ ಹುಳ ಸಾಯ್ತಾವ.
ನಿನ್ಗತ್ಲೆ ಇಲ್ಲ, ಹೊಟ್ಟೆಲ್ಲ ಸ್ವಚ್ಛ ಐತೆ ನಾನು.
ಹಾಂ,
ಬರೀ ಜಂತ್ ಅದ ನಿನ್ನ ಹೊಟ್ಟೆಗೆ. ಜಂತ್ ಇದ್ದಿದ್ದಕ್ಕೆ ಇಲ್ಲೆಲ್ಲ ವೈಟ್ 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 ಆಗುತ್ತೆ.
ಸ್ವೀಟ್ ಮೈಯಾಗ ಸ್ವೀಟ್ ಕಂಟೆಂಟ್ ಜಾಸ್ತಿ ಆದ್ರೆ ಹಂಗೆ.
ಅದೇ ಸ್ವೀಟ್ ಕಂಟೆಂಟ್ ಜಾಸ್ತಿ ಇದ್ರೆ ಜಂತು ಹುಳ ಆಗ್ತಾವೆ. ಜಂತು ಹುಳ ಆದ್ರೆ ಇಲ್ಲೆಲ್ಲ ಫೇಸ್ ಮೇಲೆ ಕಂಡು ಬರ್ತೈತಿ ಸಿಂಪ್ಟಮ್.
ಉಂಡೆ ನೀನು? ಉಂಡೆ?
ಹ್ಞೂ ಇದಾಗ ನೀರು ಒಂದು ಲೀಟ್ರ್ ಹಾಕ್ಬೇಕಿಲ್ಲ?
ಹಾಂ, ಒಂದು ಲೀಟ್ರ್ ಅದು. ಒಂದು ಲೀಟ್ರ್ ಅನ್ಸಾತಿಲ್ಲ ನಿನಗೆ?
ಹಾಂ ಇದು
ಹಾಂ,
ಹ್ಞೂ
ಅದ್ರಲ್ಲೇ ಎರಡು ಬಾಟ್ಲಿ ಹಾಕಿ ನೀನು. ಅದು ಅರ್ಧ ಲೀಟ್ರ್ ಐತೆ ಅಂದು ಅದ್ರಲ್ಲಿ ಎರಡು ಬಾಟ್ಲಿ ಹಾಕಿನ. ಇನ್ನೂ ಸ್ವಲ್ಪ ಹಾಕಬೇಕಾಗಿತ್ತನ?
ಐದು ಗ್ಲಾಸ್ ಅಂದ್ರೆ ಏಟ್ ಆಗ್ತದ?
ಹಾಂ,
ಇಲ್ಲ ಕುಡಿ ನಡಿ.
ಹಂಗಂದ್ರೆ ಸ್ವಲ್ಪ ಅರ್ಧ ಹಾಕ್ಲೆ, ಫುಲ್ ಹಾಕ್ಲೆ?
ಎಲ್ಲಿ ಫುಲ್ ತೊಗೊಂಬ.
ಐದು ಗ್ಲಾಸ್ ಅಂತ ಬರ್ದಾರ ಅದ್ರ ಮ್ಯಾಗ. ಸ್ವಲ್ಪ ಉಳಿಸ್ತೀನಿ ನಾಳೆ ಅದ್ರೊಳಗಲ್ಲ.
ಎಷ್ಟು ಕೊಟ್ಟಾರಂದ್ರೆ ಓ ಆರ್ ಎಸ್ಗೆ ಇನ್ನೂರು ಒಂದು ಕೊಡ್ತಿಲ್ಲ. ಈಗ ಕೂಡ ಬಿ ಪಿ ಕಮ್ಮಿ.
ಹಾಕ್ಬಿಡ್ಲ ಎಲ್ಲ?
ಹಾಕಾಕ ಹಾಕೆಲ್ಲ ಹಾಕು ಹಾಕು. ಅದು ದನಕ್ಕೆ ಗಂಜಲ ಇದು ಮಾಡ್ತಾರಲ್ಲ ಹಂಗೆ ಹಾಕಿದೆ. ಹೆಂಗಾತ್ ನೋಡಿ, ಕುಡಿಬೇಕು ನೋಡಿ. ಬಿ ಪಿ ಕಂಟ್ರೋಲಿಗೆ ಬರ್ತೈತೆ, ಭಾಳ ಕಮ್ಮಿ ಐತೆ ಅಂತ. ನೈಂಟಿ
ಸಂಡಾಸ್ ಸಂಡಾಸ್ ಹತ್ತದಾಗ ಕುಡಿಬೋದು.
ಹ್ಞೂ ನೈಂಟಿ ಏಟ್ ಅಲ್ಲ,
ಹ್ಮ್
ನೈಂಟಿ ಏಟ್ ಐತಿ.
ಒನ್ ಟ್ವೆಂಟಿ ಆಗ್ಬೇಕಂತ.
ಒನ್ ಟ್ವೆಂಟಿಗೆ ಹೋಗಿ ಕುಂದ್ರಬೇಕು ಅದು. ಈ ಓ ಆರ್ ಎಸ್ ಕುಡಿದ್ರೆ ಆಗುತ್ತೆ, ನೆಕ್ಸ್ಟ್ ಟೈಮ್ ಚೆಕಪ್ಪಿಗೆ ಹೋದ್ರೆ ಆಗುತ್ತೆ. ಎದ್ರಾಗ ಕುಡಿಯ ಆರ್ಲಾರ್ದಕ್ಕೆ
ಅವ ಆರಲ್ಲಕ ಜಲ್ದಿ.
ಅರ್ಧ ಹಾಕೊಂಡು ಕುಡಿ, ಅರ್ಧ ಇದು ಗ್ಲಾಸ್ ಒಳಗೆ ಹಾಕಿಡು, ಹೌದಿಲ್ಲ?
ಹ್ಮ್
ಅರ್ಧ ಇದ್ರೊಳಗೆ ಗ್ಲಾಸ್ ಅಂತಿ ನೋಡು, ಬಾಟ್ಲ್ ಒಳಗೆ ಹಾಕಿಟ್ಟು ಬಿಡಲ್ಲ.
ಹಿಂಗ ಇಡ್ತೀನಿ. ಇಲ್ಲ, ಫುಲ್ ಆರ್ಬೇಕು, ಹಿಂಗ ಇರ್ಲಿ.
ಹೌದಾ, ನಿನ್ನ ಇಷ್ಟ. ಏನು ತೆಗೆದು ಬಂದ್ಬಿಟ್ರೆ ಅದನ್ನ ಚಾವ್ಯಾರ ಹಾಕ್ಬೇಕು ಅದಕ್ಕೆ.
ನೀನು
ಯಾಕ ನಾಲ್ಕು ತಳಗೋಗಿ ಗಾಡಿ ಚಾಲು ಮಾಡ್ಬೇಕು.
ಇವು ಬರೀ ಇದ ಇವ್ರು ಎಲ್ಲ ನಮ್ಮ ಒಂದಿನ ಚಾವಿ ಅಂತಲ್ಲಿ.
ಹ್ಞೂ ಬಂದ್ಬಿಡು. ಏಯ್ ಮಾರವ, ಎಲ್ಲ ನಾ ಮಾಡಿ ಹೆಂಗೆ ಕೆಲಸ ನೋಡಿ, ತಲೆಯಾಗ ನೋಡಿ,
ಏನ?
ತಲೆಯಾಗ ಪಾತ್ರೆ ಇತ್ತದವಲ್ಲ.
ಹಾ,
ಸಾಂಗ್ ವಜ್ಜ ನಡ್ಸ್ಯಾರ ನೋಡ್ರಿ. ತಬ್ಲಾ ತಂದಾರ. ತಬ್ಲಾ ಏನೇನದ? ಡಮ್ರುಗಿ ತಬ್ಲಾ ಅಂದ್ರೆ ಹಿಂಗೆ ಹೊಡಿದು, ಇದು
ತಬ್ಲಾನೆ ಮತ್ತೆ. ತಬ್ಲಾ ಅಲ್ಲ, ಇದು
ಎರಡು ಕಡೆ ಹೊಡಿತಾರಲ್ಲ, ಈ ಕಡೆ ಈ ಕಡೆ.
ಡಮರು.
ಡಮರು ಏನ?
ಅಲ್ಲ,
ಡಮರು ಅಲ್ಲೇ, ಅದಕ್ಕೇನಂತಾರ?
ಡಕ್ಕು.
ಹಾ, ಒಟ್ಟ ಅಂತ ತೊಗೊಂಡು ಮಸ್ತ್ ಹಾಡ ಹಾಡಕತ್ತಾರ ಈಗ, ಮಸ್ತ್ ತಂಪತ್ತೊಳಗೆ. ಇವತ್ತೆಷ್ಟು ರೌಂಡ್ ಹೊಡಿವು?
ನೋಡು, ಎಷ್ಟಾಗುತ್ತೆ ಅಷ್ಟು.
ಎಷ್ಟಾಗುತ್ತೆ ಅಷ್ಟಂದ್ರೆ ಎಷ್ಟು ಹೊಡಿಬೇಕಂತ ಮಾಡಿ ಈ ಸಲ?
ಹತ್ತು
ಹಾ, ಹತ್ತ ಹತ್ತು ಹೊಡ್ ಸೀದಾ ಕೈಲಾಸ ಇರ್ಬೇಕಂತ ಮಾಡಿ.
ಹತ್ತು. ಹ್ಮ್
ಮಂಗ್ಯ ನೋಡ್ರಿ ಹೆಂಗ್ ಹಿಡ್ಕೊಂಡು ಕೂತೈತಿ. ಇದ್ರಾಗ ಸುನಿತಾನೆ ತೆಗೆದ್ಬಿಡುತ್ತೆ.
ಸಾಕು.
ಒಂದ್ ರೌಂಡ್ ಹೊಡೆದ್ರೆ ಮಿನಿಮಮ್ ಐದ್ನೂರು ಮೀಟ್ರ್, ಎರಡು ರೌಂಡಿಗೆ ಒಂದು ಕಿಲೋಮೀಟ್ರ್, ಎರಡು ರೌಂಡ್ ಕಂಪ್ಲೀಟ್ ಆದ ಈಗ ಒಂದು ಕಿಲೋಮೀಟ್ರ್. ನೇನು ಟ್ಯಾಬ್ಲೆಟ್ ತೊಗೊಂಡಿದ್ದೆ ಇಟ್ಟಿಟ್ಟ ಸಣ್ಣ, ನಿಮ್ಗೆ ತೋರಿಸಿದ್ನಲ್ಲ, ನಾನು ನೆಗಡಿ ಬಂದೈತಿ ತೊಗೋಬೇಕು ಅಂತೇಳಿ. ಗೌರ್ಮೆಂಟ್ ಹಾಸ್ಪಿಟಲ್ ಕೊಟ್ಟಿದ್ದು ಟ್ಯಾಬ್ಲೆಟ್ ಇಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡೋ. ಜಸ್ಟ್ ಒಂದೇ ರಾತ್ರಿ ತೊಗೊಂಡಿನಿ, ಫಿಫ್ಟಿ ಪರ್ಸೆಂಟ್, ಫಿಫ್ಟಿ ಏನು ಸೆವೆಂಟಿ ಪರ್ಸೆಂಟ್ ನೆಗಡಿ ಖಲಾಸ್. ಈಗ ಆರಾಮಾಗಿ ನೋಡಿ, ಬ್ರೀತಿಂಗ್ ಆರಾಮಾಗಿ ಉಸಿರಾಡ್ಬೋದು ನಾನು. ಮುಗಿಲೆ ಮೂಗೊಳಗಾಸಿ ಉಸಿರು, ಎರಡು ಮೂಗು ಬ್ಲಾಕ್ ಆಗ್ಬಿಟ್ಟಿದ್ದು. ನಿದ್ದೆ ಅಂತೂ ಇಂಥ ಪರಿ ಬರುತ್ತೆ ಆ ಟ್ಯಾಬ್ಲೆಟಿಗೆ. ಯಪ್ಪ ಯಪ್ಪ ಯಪ್ಪ. ಇವತ್ತು ಭಾಳ ಕೆಟ್ಟ ನಿದ್ದೆ ಮಾಡೀನಿ. ಅದು ಯಾವ ಥರ ನಿದ್ದೆ ಅಂದ್ರೆ ಹೇಳಕ್ಕೆ ಮನ್ಸು ಬರಲಿಲ್ಲ, ಅಂಥ ಪರಿ ನಿದ್ದೆ. ಭಾಳ ಭಾಳ ರೇರ್ ಆ ಥರ ಮಾಡಿದ್ದು ನಾನು. ಬಟ್ ಇವತ್ತು ಮಸ್ತ್ ನಿದ್ದೆ ಬಂದೈತೆ. ಆ ಟ್ಯಾಬ್ಲೆಟ್ ಹೇಳ್ದಾಗ ನಿದ್ದೆ ಬರುತ್ತನೋ ಅಂತಿದ್ರು, ವಾಸಿನೂ ಆಗುತ್ತಂದಿದ್ರು. ಭಾರಿ ಅದಾವ ಟ್ಯಾಬ್ಲೆಟ್. ಒಂದೇ ತೊಗೊಂಡೀನಿ, ಇವತ್ತೂ ತೊಗೋತೀನಿ ಅದನ್ನು. ಮಿಕ್ತು ಅನ್ಸುತ್ತೆ ನನಗನ್ಸೋ ಮಟ್ಟಿಗೆ. ಯಾಕಂದ್ರೆ ಸ್ವಲ್ಪ ಗಾಡಿ ಬೇರೆ ಥರ ನಡೆಯಾಕತ್ತೈತಿ ಈಗ. ಮಿಕ್ಕಿರಬಹುದು ನೋಡೋದು. ಇನ್ನೊಂದು ರೌಂಡ್ ಹೊಡೆದ್ರೆ ಹೊಡೆದ್ವಿ, ಇಲ್ಲ ಅಂದ್ರೆ ಇಲ್ಲ, ವಾಪಸ್ ಮನೆಗೆ ಹೋಗೋದು ಹೋಗೋದು. ಹೊಡೆಯೋದು ಅನ್ಸುತ್ತೆ ಇನ್ನೊಂದು ರೌಂಡ್ ಮೋಸ್ಟ್ಲಿ. ನನಗೆ ಸಾಕಾಗೈತೆ ಅಂದಮೇಲೆ ಆಗಲ್ಲ. ಮಿಕ್ತೇನು?
ಹಾಂ, ಹಿಂದೆ ನೋಡೋದು ಹೊಡೆಯಾಗುತ್ತಿದ್ದಲ್ಲ ರೌಂಡ್. ಯಾಕೆ ಮೇಲೆ ಕುಡಿಯಾಕತ್ತೀವ?
ಚಕ್ರ ಬರತೈತವ.
ಎರಡು ರೌಂಡ್ ಹೊಡೆದಿದ್ದು ಚಕ್ರ, ಮೂರು ರೌಂಡ್. ಬಾ ಅಲ್ಲಿ ನೀರು ಕುಡಿ, ನೀರು ಕುಡಿ ಮೇಲೆ.
ವಾಕಿಂಗ್ ಬರ್ತಾರನ್ ಕೇಳ.
ಯಾರವ್ರಿಗೆ ಕೇಳಮ್ಮ, ಅವ್ರೇನು ಬರಲ್ಲ, ಈ ಟೈಮ್ ಆಗೈತಿ, ಕೆಲಸ ಇರ್ತವ್ರು. ಸುಮ್ ತಳ್ಳ ನಂಗೆ ಅನ್ಸುಂಬ ಅವ್ರಿಗೆ. ವಾಪಸ್ ಹೋಗ್ತೀನಿ. ಬೇಡ. ಟ್ರೇ ಇದು ಇಂಜನಿಂದ ಬೋಗಿ ಎಷ್ಟು ಬೇಕಾದ ಹಚ್ಚ ಜಗ್ಗಿ ನೋಡು. ನಿನ್ನ ಹಿಂದೆ ಇನ್ನೊಂದು ನಾಲ್ಕು ಮಂದಿ ಹಚ್ಚ, ಅವ್ರೊಂದು ಜಗ್ಗಿ ಹೋಗಿದ್ದೀನಿ.
ಜೋತ್ ಬಿದ್ದಂದ್ರೆ ಬಿದ್ದ ಬಿಡ್ತಿ.
ಒಟ್ಟು ನೀನು ಜಗ್ಗ ಕೂತೀನಿಲ್ಲ. ಐಸ್ ಐಸ ಅದೇನಾಯ್ತಲ್ಲ ಸಾಂಗ್, ದೀವರ ಅಡಿಡಿ ಡಂಡಿಡಾಡ ಉಸ್ವರ ಗಂಜೀವ. ನನ್ನ ಒಳ ಜಗ್ತಲ್ಲ ನೀನು. ನಾವು ಬಜ್ಜಿ ಗಿಜ್ಜಿ ಮಾಡಿರ್ತೀವಿ, ಆ ಟೈಮ್ನಾಗ ಎಂಟ್ರಿ ಹೊಡಿತಾರ ಅವ್ರು. ಏನ್ರ ಮಸ್ತ್ ಮಾಡಿರ್ಬೇಕು ತಿನ್ನಾಕ, ಬಾರ್ಸಿ ಹೊಡಿತೀವಿ. ಬಾ. ಹಾಂ, ಬರಲ್ಲೇನು? ಹೊಡಿಬೇಡ, ಬೆಲ್ ಹೊಡಿಬೇಡ, ಯಾರೋ ಮಕ್ಕೊಂಡಿರ್ತಾನೆ.
ಚಂದನ ಮುಖತಾನೆ ನಾನು.
ಹೇಳಕ್ ಬರಲ್ಲ ಯಾವ ಟೈಮ್ ನಾವು ಮಕ್ಕೊಂಡಿರ್ತಾನಂತ. ಅವ್ರು ಕಷ್ಟಪಟ್ಟು ಮಲಗಿಸಿರ್ತಾರೆ, ನಾವು ಟೈಮ್ ಹೊಡೆದ್ಬಿಡ್ತೀವಿ.
ದೀಪ, ದಾಖಲ ತೆಗದೆ
ಹೇಳಿಲ್ಲ ಸುಂತ, ಹೇಳಿಲ್ಲ ಮಕ್ಕೊಂಡಿರ್ತಾನಂತೆ, ಅದಕ್ಕೆ ಬೆಲ್ ಹೊಡೆದಿಲ್ಲ.
ಇಲ್ಲ. ಏನು ಎಲ್ಲಿ ಮಕ್ಕೊಂಡಾನ?
ಅಮ್ಮ ತೂಗ ಕೂತಿಲ್ಲ ಹಾಕಿ, ತೂಗೋ ತೊಟ್ಟಿನಲ್ಲಿ ಹಾಕಿ ತೂಗುತ್ತವ್ರೆ.
ಮೊಣಕಾಯಿ ನಿಂಗೆ ಜಳಕ ಮಾಡ.
ಆರೋ ಚೇರ್ಸ್ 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 ಮಾಡು.
ಕಾಫಿ ಡೈಲಿ ಮಾಡ್ತಿದ್ವಿ ಮೊದಲ, ಕಾಫಿ ಮಾಡೋದ ಬಿಟ್ಬಿಟ್ಟಿದ್ವಿ. ಯಾಕಂದ್ರ ನಮ್ಮ ಪಪ್ಪ ಬೈದ್ ಬಿಟ್ ಬೈದ್ ಬಿಡಿಸಿದ್ದ ನಮ್ಗೆ.
ಚೇರ್ ಸೇರಿಸಿ ಬಾಟಮ್ಸ್ ಅಪ್ ಹೊಡಿಯೋದೇ. ಚೇರ್ಸ್ ಕುಡಿದು ನೋಡಿ, ಬಿಡಂಗಿಲ್ಲ. ನಾ ತಂದಿದ್ದ ಕಾಫಿ ತಂದ ಕೇಸಿ ಇಲ್ಲಿ ಕುಡಿಯಾವತ್ತ ಎಪ್ರಳ್ಳಿ. ಚಲೋ ಅನ್ಸತ್ತಾ? ನಂದು ತುಡು ಮಾಡಿ ಕುಡಿಯಾಕತ್ತಲ್ಲ, ಚಲೋ ಅನ್ಸುತ್ತ ಅದು. ತಾ ಸ್ವಂತ ತನ ಬೇಕಾಗಿದ್ರೆ ಚಲೋ ಅನ್ಸಲ್ಲ ಅದು.
ಮಾಡ್ಕೊಂಬರ್ಲೇನ?
ತಗೊಂಬದೀಪ, ನನಗೊಂದು ಕಪ್ ತೊಂಬ.
ನಾವ್ ಅಲ್ಲಿ ಅಂದ್ಲು ಫಸ್ಟಿಗೆ.
ಹ್ಞೂ, ಕಾಲಪ್ಪಿಲ್ಲ ಅಂದ್ರೆ ದೀಪ, ಇದು ಹೆಂಗೆ ಗೊತ್ತೇನ? ಒಂದ್ಸಲ ಒಲ್ವಲ್ ಅಂತಾಳ ಅಕ್ಕಿ, ಎರಡು ಸಲ ಒಲ್ವಲ್ ಅಂತಾಳ, ಮೂರನೇ ಸಲನೂ ಒಲ್ವಲ್ ಅಂತಾಳ, ನಾಲ್ಕನೇ ಸಲಕ್ಕೆ ಮತ್ತೆ ಕೇಳಬೇಕು ನೀವು.
ಹ್ಮ್ ನನಗೆ ಇಷ್ಟ ಇದ್ದ ಹಂಗನೇ ಐತಿ.
ಆಕಿಂದು ಆಕಿ ಬೀಗ್ರಲ್ಲ, ಆಕಿ ಇರೋದು ಹಂಗಂತ ಗೊತ್ತೈತೆ ನಿಮಗೆ ಒಲಾರು.
ಮುಕ್ಕಳೆ ನಂಗಿಲ್ಲ. ನಂಗೆ ಕಾಫಿ ಕರೆ ಕಾಫಿ ಇಷ್ಟ ಆಗಲ್ಲ, ಚಾ ಅಷ್ಟೇ ಇಷ್ಟ ಆಗುತ್ತೆ.
ಈಗ ಮನೆಗೆ ಬಂದು ಊಟ ಗೀಟ ಎಲ್ಲ ಮಾಡ್ಕೊಂಡು ಈಗ ಮಕ್ಕೋಬೇಕು. ಕೋಲ್ಡ್ ಇನ್ ಕೋಲ್ಡ್ ಐತಿ ಈಗ ಎಲ್ಲರಿಗೆ, ನೆಗಡಿ, ಆಮೇಲೆ ಆಗೋದು ಸಹಜ. ಅದಕ್ಕೆ ಈ ಟ್ಯಾಬ್ಲೆಟ್ ನಾನು ಕೊಟ್ಟಿದ್ದು ವೆರಿ ಭಾರಿ ಪವರ್ಫುಲ್ ಏನಂತಾರೆ ಎಫೆಕ್ಟಿವ್ ಟ್ಯಾಬ್ಲೆಟ್ಸ್ ನನಗನ್ಸಿದ್ದು. ಯಾವ್ದು ನೋಡ್ರಿ, ಇವ್ಯಾವು Cetirizine tablets I P ten M G. So ಈ ಟ್ಯಾಬ್ಲೆಟು ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗೆ ಸಿಗುತ್ತೆ ನಿಮ್ಗೆ. ಯಾವೊಬ್ರು ಕಮೆಂಟ್ ಮಾಡಿದರೆ ನನಗೂ ಭಾಳ ಅಲರ್ಜಿ ಐತಿ ಅಂತೇಳಿ, ಮೂಗಿನ ಅಲರ್ಜಿ, ಮೂಗ್ನಾಗ ಭಾಳ ನೆಗಡಿಯಾಗಿ ಮೂಗು ಜಲಪಾತ ಥರ ಕೂತಿತ್ತು ಅಂತಂದ್ರೆ, ಸೊ ದಯವಿಟ್ಟು ಆ ಟ್ಯಾಬ್ಲೆಟ್ ಹೋಗಿ ಕೇಳಿ ಪಡೆಯಿರಿ, ತಗೋರಿ, ಜಲ್ದಿ ಇಮಿಡಿಯೇಟ್ಲಿ ಆರಾಮಾಗುತ್ತೆ. ಇಲ್ಲಾಂದ್ರೆ ಭಾಳ ನೆಗಡಿ ಒಂದು ಬಂದುಬಿಟ್ರೆ ಎಷ್ಟು ಹಿಂಸೆ ಆಗುತ್ತೆ ಮನುಷ್ಯ ಗೊತ್ತಲ್ಲ ನಿಮ್ಮೆಲ್ಲರಿಗೆ. ಸೊ ನನಗಾಗಿರುವಂಥ ಅನುಭವಕ್ಕೆ ನಿಮಗೆ ಹೇಳಾಕತ್ತೀನಿ, ಆರಾಮಾಗ್ಬಿಡ್ತು. ಒಂದೇ ಟ್ಯಾಬ್ಲೆಟ್ಸಿಗೆ ರಾತ್ರಿ ತೊಗೊಂಡು ಮಕ್ಕೊಂಡು ಮುಂಜಾನೆ ಹೇಳಿದ್ರೆ ಮನುಷ್ಯ ಫುಲ್ ಸ್ಟಡಿ ಆಗ್ತಾನೆ. ಸೊ ತಗೋರಿ. ನನಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಹಂಚ್ಕೊಂಡೀನಿ. ಸೊ ಈಗ ಮಲ್ಕೊಂಡ್ಬಿಡ್ತೀವಿ. ವ್ಲಾಗ್ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.